ಬಾರದ ಲೋಕಕ್ಕೆ ಪಯಣಿಸಿದ ಕಲಿಯುಗದ ಕುಡುಕ ರಾಜು ತಾಳಿಕೋಟಿ ಉಡುಪಿಯಲ್ಲಿ ಶೂಟಿಂಗ್ ಮುಗಿಸಿಕೊಂಡು ವಿಶ್ರಾಂತಿ ಮಾಡುವಾಗ ರಾತ್ರಿ ಸಮಯದಲ್ಲಿ ಹೃದಯಾಘಾತ ಸಂಭವಿಸಿದೆ. ನಟ ಶೈನ್ ಶೆಟ್ಟಿ ಅಭಿನಯದ ಸಿನಿಮಾದಲ್ಲಿ ನಟನೆಗೆಂದು ಶೂಟಿಂಗ್ ಹೆಬ್ರಿಗೆ ತೆರಳಿದ್ರು ಈ ರಾಜು ತಾಳಿಕೋಟಿಯವರು. ನಿನ್ನೆ ರಾತ್ರಿಯಿಂದಲೂ ಜೀವನ್ ಮರಣದ ನಡುವೆ ಹೋರಾಟ ಮಾಡಿ ಇಂದು ಸಂಜೆ 6 ಗಂಟೆಗೆ ವಿಧಿಯ ವಿಧಿಯಾಟಕ್ಕೆ ಶರಣಾಗಿದ್ದಾರೆ ಕಲಿಯುಗದ ಕುಡುಕ. ಉತ್ತರ ಕರ್ನಾಟಕದ ರಂಗಭೂಮಿಯ ಕಲಾವಿದರನ್ನ ಚಿತ್ರರಂಗ ಗುರುತಿಸುವಂತೆ ಮಾಡಿದ್ದ ಹಾಸ್ಯ ಕಲಾವಿದ ರಾಜು ತಾಳಿಕೋಟಿ. ಮನಸಾರ ಚಿತ್ರದಲ್ಲಿ ಅಭಿಮಾನಿಗಳ ಮನಸ್ಸು ಕದ್ದು ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡಿ ತಮ್ಮ ಹಾಸ್ಯದ ಜಲಕ ಡೈಲಾಗ್ಗಳನ್ನು ನೀಡಿ ಯಶಸ್ವಿಯಾಗಿದ್ದ ಕಲಿಯುಗದ ಕುಡುಕ. ಮೊದಲ ಬಾರಿ ಹೃದಯಾಘಾತವಾದಾಗ ಮರಣ ಗೆದ್ದಿದ್ದ ತಾಳಿಕೋಟಿ ಎರಡನೇ ಬಾರಿ ಹೃದಯಾಘಾತದಲ್ಲಿ ವಿಧಿಯಾಟಕ್ಕೆ ಶರಣಾದ ಕಲಿಯುಗದ ಕುಡುಕ. ಹಲವಾರು ನಾಟಕ ಬರೆದು ಅಭಿನಯಿಸಿ ಉತ್ತರ ಕರ್ನಾಟಕದ ಜನರ ಮನಸ್ಸಿನಲ್ಲಿ ಮನೆ ಮಾಡಿದ್ದ ಏಕೈಕ ಹಾಸ್ಯ ನಟ ರಾಜು ತಾಳಿಕೋಟಿ.
ಎಲ್ಲ ನಾವು ನೋವು ಶ್ರೀಕೃಷ್ಣ, ಇಲ್ಲಿರೋರೆಲ್ಲ ನಾವು ಬರೀ ಶ್ರೀಕೃಷ್ಣರೇ. ಆ ಶ್ರೀಕೃಷ್ಣನಿಗೆ ಅಂತ ಬಂದ ಅವನವನು ಮತ್ತೆ ಭಾರತದ ಸಾಲ ಹೊರಕ್ಕೆ ಬರ್ಬೇಕಾಗತ್ತೆ. ಎದ್ದೆದ್ದೆಲ್ಲ ಹೊರಿಸ್ಬಿಡ್ತೀವಿ, ಹೊತ್ಕೊಂಡು ಜಾತ್ರೆ ಜಾತ್ರೆ ಅಡ್ಡಾಡಿ ರಬ್ಬರ್ ಬಿಬ್ಬಿ ಮಾರಿಬಿಡ್ತೀವಿ. ಇಲ್ಲಿಕಂದ್ರೆ ಹೋಗ್ಲಿ ಎಳೆ ಕೂದಲದಾವ ಏನ್ರಿ ಅವ. ಹೌದು, ಮತ್ತೆ ಭಾರತದ ಸಾಲ ಪ್ರಜೆಗಳಾದ ನಾವೇ ತೀರಿಸಬೇಕು ಅಂತ ಏನಾದ್ರೂ ಇದೆಯೇ? ಭಾರತದ ಸಾಲಕ್ಕೆ ಪ್ರಜೆಗಳಾದ ನಾವೇ ಹೊಣೆಗಾರ ಹೊರತು ದೇವರು ಕಾರಣೀಭೂತರಲ್ವೇ? ದೇವರಿಗೋಸ್ಕರ, ಮಸೀದ್ ಮಂದಿರಗಳಿಗೋಸ್ಕರ ಸಾವಿರಾರು ಜನರ ಸಾವು, ಕೋಟ್ಯಾಂತರ ರೂಪಾಯಿ ನಷ್ಟ. ಇಷ್ಟಾದ್ರೂ ದಿನನಿತ್ಯ ಮತ್ತೆ ಆ ದೇವರುಗಳಿಗೆ ಕಾಯಿ ಕರ್ಪೂರ ಊದ್ಬತ್ತಿ ಲೋಬಾನ್ ಅಂತ ಲಕ್ಷಗಟ್ಟಲೆ ಖರ್ಚು ಮಾಡಿದ್ರೆ ಯಾವ ದೇವರುಗಳ ಬಂದಿಗಾಗಿರೋ ಭಾರತದ ಒಪ್ಪಾರಿ ಸಾಲ ಹೊತ್ಕೊಂಡಿದ್ರಂಗದಾವ.
ಹಲೋ.
ಹಾರ್ಟ್ ಅಟ್ಯಾಕ್ ಆಗಿತ್ತು ಸರ್.
ಹೌದಾ? ಹಾಂ ಹಾಂ.
ಹ್ಞೂ.
ಮನೆ ಎಲ್ಲಿ, ಮನೆಯಲ್ಲೇ ಆಗಿದ್ದಾ ಅಥವಾ ಹಾಸ್ಪಿಟ್ಲಲ್ಲ ಹೇಗೆ?
ಇಲ್ಲ ಸರ್, ಶೂಟಿಂಗ್ ಬಂದಿದ್ರು ಉಡುಪಿಗೆ.
ಹಾಂ ಹಾಂ.
ಸೊ ಎಲ್ಲ ಶೂಟಿಂಗ್ ಗೀಟಿಂಗ್ ಮುಗಿಸ್ಕೊಂಡು ನೈಟ್ ರೆಸ್ಟ್ ಮಾಡ್ತಾ ಇದಾರೆ ರೂಮಲ್ಲಿ, ಅವಾಗಾಗಿದೆ ಸರ್.
ಹ್ಞೂ.
11-12 ಗಂಟೆ ಸುಮಾರು.
ಹೌದಾ? ನಿನ್ನೆ ನೈಟ್ ಆಗಿತ್ತಾ ಸರ್?
ನಿನ್ನೆ ನೈಟ್ ಆಗಿತ್ತು. ಹಾಸ್ಪಿಟಲ್ ಕರ್ಕೊಂಡ್ ಬಂದಿದ್ವಿ. ಸೊ ಟ್ರೈ ಮಾಡಿದ್ವಿ, ಆಗ್ಲಿಲ್ಲ.
ಹ್ಞೂ ಹ್ಞೂ. ಯಾವ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಆಗಿತ್ತು ಸರ್?
ಒಂದೇ ನಿಮಿಷ ಸರ್, ಕೇಳ್ತೀನಿ.
ಹಾಂ ಹಾಂ.
ಹಲೋ
ಸರ್, ಅದೇ ಏಜ್ ಎಷ್ಟಾಗಿತ್ತು, ಯಾವ ಶೂಟಿಂಗ್ ಟೈಮಲ್ಲಿ ಆಗಿತ್ತು ಅಂತ ಏನೋ ಮಾಹಿತಿ ಸಿಗ್ಬೋದಾ?
ಸರ್, ಈ ಶೂಟಿಂಗ್ ಮೂವಿ ನೇಮ್ ಗೊತ್ತಿಲ್ಲ ಸರ್. ಆಕ್ಚುಲಿ ಮೂವಿ ಗೊತ್ತಿಲ್ಲ ಅಂದ್ರೆ ಇನ್ನೂ ಇಟ್ಟಿಲ್ಲ ಹೊಸ ಮೂವಿ.
ಹಾಂ.
ಶೈನ್ ಶೆಟ್ಟಿ ಅವರು ನಾಯಕನಾಗಿ ನಟಿಸ್ತಾ ಇದ್ರು.
ಓಕೆ.
ಬಿಗ್ ಬಾಸ್ ಅವ್ರ ಜೊತೆಗೆ ಇದ್ರಲ್ಲ ಶೈನ್ ಶೆಟ್ಟಿ ಅಂತ, ಅವರೇ ಹೀರೋ ಆಗಿ ಮಾಡ್ತಾ ಇದ್ರು.
ಗೊತ್ತು ಗೊತ್ತು.
ಸುಮಾರು ಒಂದ್ 2 ದಿವಸ ಶೂಟಿಂಗ್ ಮಾಡಿದ್ರು. ನಿನ್ನೆ ಇವತ್ತು ಥರ್ಡ್ ಡೇ. ಸೊ ನಿನ್ನೆ ಅವರು ಹಿಂಗಾಗಿರೋದಕ್ಕೆ ಪಾಪ ಅವರೇ ಶೈನ್ ಶೆಟ್ಟಿ ಅವರೇ ಎಲ್ಲ ಮುಂದಾಳತ್ವ ವಹಿಸಿ ಕರ್ಕೊಂಡ್ಬಂದು, ನಾವೇ ಅಲ್ಲಿರೋದು ಉತ್ತರ ಕರ್ನಾಟಕ ಬಿಜಾಪುರಲ್ಲಿ.
ಹ್ಞೂ. ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಸೊ ಮಾರ್ನಿಂಗ್ ಬಂದ್ವಿ, ಎಷ್ಟೊತ್ತನ ನೋಡಿದ್ವಿ, ಏನು ಕೆಲಸ ವರ್ಕೌಟ್ ಆಗ್ಲಿಲ್ಲ.
ಹ್ಞೂ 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 ಸರ್, ತಾವು ಅವ್ರ ಮನೆಯವ್ರು ಮಾತಾಡ್ತಿರೋದು?
ಮಗ ಸರ್, ನನ್ನ ಮಗ ಭರತ್.
ಅದೇ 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 ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ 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 ಅಂದರೆ ಏಜ್ ಎಷ್ಟಾಗಿತ್ತು ಸರ್? ಬೇರೆ ಏನಾದ್ರು ಸಮಸ್ಯೆ ಇತ್ತಾ? ಅದೇ.
ಬೇರೆ ಏನಿಲ್ಲ sir, only heart attack. Last time ಒಂದ್ಸಲ ಆಗಿತ್ತು, ಜಯದೇವ್ ಬೆಂಗಳೂರಲ್ಲಿ ತೋರಿಸಿದ್ವಿ, ಸ್ಟಂಟ್ನು ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗಿದೆ, ಏನೋ ಗೊತ್ತಿಲ್ಲ
ಹ್ಞೂ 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 ಓಕೆ. ಎಲ್ಲಿ ಅಂತ್ಯಕ್ರಿಯೆ ಮಾಡೋ ಸಾಧ್ಯತೆಗಳಿದೆ ಸರ್?
ಸರ್. ಚಿಕ್ಕಸಿಂದಗಿ, ಬಿಜಾಪುರ ಜಿಲ್ಲಾ.
ಅಲ್ಲೇ ಮಾಡುವಂಥ ಸಾಧ್ಯತೆ ಇದೆಯಾ?
ಹ್ಞೂ ಸರ್.
ಹಾಂ ಹಾಂ. ಇವತ್ತು ತೊಗೊಂಡು ಹೋಗ್ತಾ ಇದ್ದೀರಾ ಸರ್ ಮೃತದೇಹನ?
ಹೇಳಿದ್ದೀನಿ.
ಓಕೆ.
ನಿಮ್ಗೆ ಹೆಂಗೆ ತಿಳಿತೈತಿ ಮಾಡಿ. ನಮದಂತೂ ಕರೆದು ಕಟ್ಟೋರು ಇಲ್ಲ, ತೋರಿಸಿ ನೀವು ಹಾಕೋರು ಇಲ್ಲ. ಸುಡುಗಾಡಿ ಶಕ್ತಿ ಮಗಳಿಗೆ ಮನುಷ್ಯಗಳು ಸಮಾನ ಕಚ್ಚೋರ್ಲಾರ್ದಷ್ಟು ಕಾರ್ತಿಕ ಗಂಟು ಹೊತ್ಕೊಂಡು.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.